Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮಸ್ಕಾರ. ಏನು ಇವತ್ತು ಹೆಬ್ನಿ ಪಂಚಾಯತಿ ಎಮ್ಗೊಳ್ಳಲ್ಲಿ ಜಲ್ ಜೀವನ್ ಕಾರ್ಯಕ್ರಮ ಪೂಜೆ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದ JDS ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರು, ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ನಮ್ಮ ಶ್ಯಾಮೇಗೌಡನವರು ಮತ್ತು ಎಲ್ಲ ನಾಯಕರು ಮತ್ತು ಊರಿನ ಗ್ರಾಮಸ್ಥರು, ನಾಯಕರು, ಹಿರಿಯರು ಎಲ್ಲರೂ ಸೇರಿ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಏನಂದರೆ ಜಲ್ ಜೀವನ್ ಮಿಷನ್ ಅಂದರೆ ಇವತ್ತೊಂದು ನಾವು ಜಲ್ ಜೀವನ್ ಮಿಷನ್ ಅಂದರೆ ಇವತ್ತು ಮನೆ ಮನೆಗೂ ನಲ್ಲಿ ಬರ್ತಾ ಅಂದರೆ ನಾವು ಮುಂದಿನ ದಿನಗಳಲ್ಲಿ ನೋಡ್ತಾ ಇದ್ವು, ನಮ್ಮ ಹೆಣ್ಮಕ್ಳು ಬಿಂದಿಗೆ ಎತ್ಕೊಂಡು ಎಲ್ಲ ಊರ ಕಡೆ ಒಂದು ಕಡೆ ಇರ್ತಾ ಇತ್ತು, ಅಲ್ಲಿಗೆ ಹೋಗ್ತಾ ಇತ್ತು. ಅದೆಲ್ಲ ಹೋಗೋಷ್ಟಿಲ್ಲ, ನಮ್ಮ ಮನೆಗೆ ಬಂದು ನಮ್ಮ ಬಾಗಿಲಿಗೆ ನೀರು ಬಂದು ನಲ್ಲಿ ಹಾಕುವಂಥ ಒಂದು ಸ್ಕೀಮ್ ಬಂದಿದೆ. ಅದಕ್ಕೆ ನಮ್ಮ ನರೇಂದ್ರ ಮೋದಿ ಅವರಿಗೆ ಎಲ್ಲ ನಮ್ಮ ಗ್ರಾಮಸ್ಥರು, ನಮ್ಮ ತಾಲೂಕಿನ ಎಲ್ಲರೂ ಅವ್ರಿಗೆ ಅಭಿನಂದನೆ ಸಲ್ಲಬೇಕು. ಯಾಕಂದರೆ ಇವತ್ತು ಇವಾಗ ಒಂದು ಕಾರ್ಯಕ್ರಮ ಅಂದರೆ ಒಳ್ಳೇದಾಯಿತು. ಯಾಕಂದರೆ ನಾವು ನಮ್ಮ ಮನೆಗೆ ನಮಗೆ ನೀರು ಬರ್ತಾ ಇದೆ, ನಮ್ಮ ಮಕ್ಕಳು ನಮ್ಮ ಮನೆಯಲ್ಲಿ ಇಟ್ಕೊಂಡು ನಾವು ನೀರು ತಗೋಬೋದು, ಆಚೆ ಹೋಗೋಷ್ಟಿಲ್ಲ, ಅಲ್ಲಿ ಟ್ಯಾಂಕ್ ಇರುತ್ತೆ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕೇನಿಲ್ಲ, ನಮ್ಮ ಮನೆಗೆ ಬರುವಂಥ ಕಾರ್ಯಕ್ರಮ ಒಳ್ಳೇದಾಗುತ್ತೆ. ಇದಕ್ಕೆಲ್ಲರೂ ಬಂದು ಈ ಪೂಜೆ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರು ಮತ್ತು ಎಲ್ಲ ಗ್ರಾಮಸ್ಥರು ಮತ್ತು ಪಂಚಾಯತಿನ ಅಧ್ಯಕ್ಷರು, ಸದಸ್ಯರುಗಳು ಮತ್ತು ಎಲ್ಲರೂ ಬಂದು ಈ ಪೂಜೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಎಲ್ರಿಗೂ ವಂದಿಸ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.